Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಿಮಗೆಲ್ಲರಿಗೆ ಇಷ್ಟವಾಗುವ ಹಾಗೆ ಮದುವೆ ಮನೆ ಶೈಲಿಯಲ್ಲಿ ಮಾಡಿರೋ ಥರನೇ ಇವತ್ತು ತೊಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕೆಲವರಿಗೆ ತೊಂಡೆಕಾಯಿ ಅಂತ ಹೇಳಿದ್ರೆ ಇಷ್ಟನೇ ಆಗಲ್ಲ. ಅದಕ್ಕೆ ಈ ರೀತಿಯಾಗಿ ಚಪಾತಿನೋ ರೊಟ್ಟಿನೋ ಅದ್ರ ಜೊತೆಗೆ ಮಾಡ್ಕೊಂಡು ತಿಂದಾಗ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ತೊಂಡೆಕಾಯಿನ ನಾನಿಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಗೆ ಇಟ್ಟೆ. ಇವಾಗ ಇದನ್ನು ಯಾವ ರೀತಿಯಾಗಿ ಕಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಅದರ ಸೈಡನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮತ್ತೆ ಈ ರೀತಿ ಅಡ್ಡಡ್ಡಕ್ಕೆ ಕಟ್ ಮಾಡಿಕೊಂಡಾಗ ಗೊಜ್ಜಿಗೆ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ತೊಂಡೆಕಾಯಿಗಳನ್ನ ಕೂಡ ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡಿರೋದು. ಎಲ್ಲ ತೊಂಡೆಕಾಯಿಗಳನ್ನ ನೀಟಾಗಿ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಗೊಜ್ಜಿಗೆ ಬೇಕಾಗಿರೋ ಪದಾರ್ಥಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ನಾಲ್ಕು ಕೆಂಪು ಮೆಣಸು ತಗೊಂಡಿರೋದು. ಮತ್ತು ಇದು ಎಂಥ ಹುಣಸೆ ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ಮತ್ತು ಕಾಯಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರು, ಇದನ್ನು ಬೇಕಾದ್ರೆ ತುರ್ಕೋಬೋದು, ನಾನು ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಕಡಲೆಬೇಳೆನೂ ಕೂಡ ತಗೊಂಡಿದ್ದೀನಿ, ಅರಿಶಿನ ಪೌಡರು, ಆಮೇಲೆ ಜೀರಿಗೆ, ಸಾಸಿವೆ, ಹಾಗೆ ಉಪ್ಪು. ಇದಿಷ್ಟು ಬೇಕಾಗಿರುವಂಥ ಪದಾರ್ಥಗಳು. ಕಟ್ ಮಾಡಿದ ತೊಂಡೆಕಾಯಿನ ಮೊದಲಿಗೆ ಬೇಯಿಸ್ಕೋಬೇಕು. ಒಂದು ಎರಡು ವಿಷಲ್ ಹಾಕಿಸಿದ್ರೆ ಸಾಕು. ಮತ್ತು ಇದಕ್ಕೆ ಎರಡು ಸ್ಪೂನು ಉಪ್ಪು ಮತ್ತು ಒಂದು ಸ್ಪೂನು ಅರಿಶಿನ ಪೌಡರು, ಹಾಗೆ ಒಂದು ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕ್ಕೊಂಡು ಎರಡು ವಿಷಲ್ ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ಹಾಗೆ ನಾನು ಒಂದು ಬದಿಯಲ್ಲಿ ಇವಾಗ ಕಾಯಿನೂ ಕೂಡ ಏನೋ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕಿಟ್ಕೊಂಡು ಇವಾಗ ಅದಕ್ಕೆ ಬೇಕಾಗಿರೋ ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊತಿದ್ದೀನಿ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಬೇಳೆನ ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತು ಬ್ಯಾಡಗಿ ಮೆಣಸು ಮತ್ತು ಕೆಂಪು ಮೆಣಸನ್ನ ಅಡ್ಡ ಕಟ್ ಮಾಡಿಕೊಂಡು ಲೈಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಅದನ್ನು ನಾನು ಜಾ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಆಮೇಲೆ ಮತ್ತೆ ಅದೇ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತು ತುರ್ಕೊಂಡ ಕಾಯಿ ಇದಿಷ್ಟನ್ನು ಹಾಕಿ ಲೈಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಕೆಂಪಗೆ ಬಂದ ನಂತರ ರುಬ್ಬಿಟ್ಕೊಂಡ ಮಸಾಲೆನ ಅದರ ಪಾಕ ಜೊತೆಗೆ ಸೇರಿಸ್ಕೊತೀನಿ. ಇವಾಗ ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೋಬೇಕು.
ನೋಡಿ, ಈ ರೀತಿಯಾಗಿ ಕೆಂಪಾಗಿ ಬಂದ ನಂತರ ಇದಕ್ಕೆ ನಾನು ಮತ್ತೆ ಒಂದು ಸ್ಪೂನು ಅರಿಶಿನ ಹುಡಿ, ಆಮೇಲೆ ಹುಣಸೆ ನೀರನ್ನು ಅದರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ ಮೇಲೆ ಬೇಯಿಸಿಟ್ಟ ತೊಂಡೆಕಾಯಿನ ಅದರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ನಿಧಾನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಪಾಕ ಜೊತೆಗೆ. ಹಾಗೆ ನಾವು ಮುಂಚೆನೇ ತೊಂಡೆಕಾಯಿನ ಬೇಯಿಸಿ ಬೇಯಿಸಿರೋದ್ರಿಂದ ತುಂಬ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ, ಈ ರೀತಿಗೆ ನಿಧಾನಕ್ಕೆ ಬೇಂದರೆ ಆಯಿತು. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇವಾಗ ತೊಂಡೆಕಾಯಿ ಗೊಜ್ಜು ಕೂಡ ಈಸಿಯಾಗಿ ರೆಡಿಯಾಗೋಯಿತು. ಚಪಾತಿ ಜೊತೆಗೂ ಅಥವಾ ರೊಟ್ಟಿ ಜೊತೆಗೂ ಈ ರೀತಿ ಗೊಜ್ಜು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾರು ಕೂಡ ಇದನ್ನು ಇಷ್ಟಪಡಲ್ಲ, ಈ ರೀತಿಯಾಗಿ ಮಾಡ್ಕೊಂಡು ತಿಂದಾಗ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ತೊಂಡೆಕಾಯಿ ಗೊಜ್ಜು ಮಾಡೋದು ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಾನು ಮಾಡಿರುವ ತೊಂಡೆಕಾಯಿ ಗೊಜ್ಜು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.